ಯಾರೊಬ್ಬರ ಬಿಪಿಎಲ್ ಕಾರ್ಡ್ ರದ್ದು ಮಾಡದಂತೆ ಸಿಎಂ ಸಿದ್ದರಾಮಯ್ಯ ಇದೀಗ ಸೂಚನೆ ನೀಡಿದ್ದಾರೆ. ಯಾರೊಬ್ಬರಿದ್ದೂ ಕೂಡ ಬಿಪಿಎಲ್ ಕಾರ್ಡ್ ರದ್ದು ಮಾಡದಂತೆ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ನೀಡಿದ್ದಾರೆ. ಸರ್ಕಾರಿ ನೌಕರರು ಮತ್ತು ತೆರಿಗೆ ಪಾವತಿಸುವವರನ್ನ ಹೊರತುಪಡಿಸಿ ಯಾರೊಬ್ಬರ ಪಡಿತರ ಚೀಟಿ ರದ್ದು ಮಾಡದಂತೆ ಸಿಎಂ ಇದೀಗ ಸೂಚನೆ ನೀಡಿದ್ದಾರೆ. ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಇದೀಗ ಸಿಎಂ ಸೂಚನೆ ನೀಡಿದ್ದಾರೆ. ಸರ್ಕಾರಿ ನೌಕರರು, ಆದಾಯ ತೆರಿಗೆ ಪಾವತಿದಾರರನ್ನ ಹೊರತುಪಡಿಸಿ ಉಳಿದವರ ಯಾರೇ ಆಗಿರಬಹುದು ಅವರು, ಅವರ ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡಬಾರದು. ಯಾವುದೇ ಕುಟುಂಬದವರ ಪಡಿತರ ಚೀಟಿ ರದ್ದಾಗಿದ್ರೆ ಅದನ್ನ ವಾಪಸ್ ನೀಡಿ ಅಂತ ಸಿಎಂ ಇದೀಗ ಸೂಚನೆ ನೀಡಿದ್ದಾರೆ. ಬಡ ಕುಟುಂಬದವರ ಪಡಿತರ ಚೀಟಿಗಳನ್ನ ವಿನಾಕಾರಣ ರದ್ದು ಮಾಡಿದ್ರೆ ಆಹಾರ ಇಲಾಖೆ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸೋದಾಗಿ ಎಚ್ಚರಿಕೆ ನೀಡಿದ್ದಾರೆ. ಆಹಾರ ಇಲಾಖೆ ಅಧಿಕಾರಿಗಳಿಗೆ ಇದೀಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎಚ್ಚರಿಕೆ ನೀಡಿದ್ದಾರೆ. ಯಾರೊಬ್ಬರ ಬಿಪಿಎಲ್ ಕಾರ್ಡ್ ರದ್ದು ಮಾಡದಂತೆ ಸಿಎಂ ಸಿದ್ದರಾಮಯ್ಯನವರು ಇದೀಗ ಸೂಚನೆಯನ್ನ ಹೊರಡಿಸಿರುವಂಥದ್ದು. ಅದರಲ್ಲೂ ಕೂಡ ಮುಖ್ಯವಾಗಿ ಸರ್ಕಾರಿ ನೌಕರರು ಮತ್ತು ತೆರಿಗೆ ಪಾವತಿಸುವವರನ್ನ ಹೊರತುಪಡಿಸಿ ಉಳಿದವರ ಬಿಪಿಎಲ್ ಕಾರ್ಡ್ ಅನ್ನ ರದ್ದು ಮಾಡುವಂತಿಲ್ಲ, ಯಾರೊಬ್ಬರ ಪಡಿತರ ಚೀಟಿಯನ್ನು ಕೂಡ ರದ್ದು ಮಾಡುವಂತಿಲ್ಲ. ಸಿಎಂ ಸಿದ್ದರಾಮಯ್ಯನವರು ಇದೀಗ ಸೂಚನೆಯನ್ನ ನೀಡಿರುವಂಥದ್ದು. ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಸಿಎಂ ಸಿದ್ದರಾಮಯ್ಯನವರು ಕಟ್ಟಪ್ಪಣೆ ಮಾಡಿದ್ದಾರೆ. ಸರ್ಕಾರಿ ನೌಕರರು, ಅದೇ ರೀತಿ ಆದಾಯ ತೆರಿಗೆ ಟ್ಯಾಕ್ಸ್ ಯಾರು ಪಾವತಿ ಮಾಡ್ತಿದ್ದಾರೋ ಅವರನ್ನ ಬಿಟ್ಟು ಉಳಿದಂತೆ ಯಾರ ಬಿಪಿಎಲ್ ಕಾರ್ಡ್ ಕೂಡ ರದ್ದು ಮಾಡಬಾರದು ಅಂತ ಸಿಎಂ ಸಿದ್ದರಾಮಯ್ಯನವರು ಇದೀಗ ಸೂಚನೆ ನೀಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಮೋದ್ ಎಸ್. ಪ್ರಮೋದ್, ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯನ್ನ ಹೊರಡಿಸಿದ್ದಾರೆ. ಆದ್ರೆ ಸಾಕಷ್ಟು ಜನರ, ಲಕ್ಷಾಂತರ ಜನರ ಕಾರ್ಡ್ ಈಗಾಗಲೇ ರದ್ದಾಗಿದೆ. ಮುಂದಿನ ಪ್ರಕ್ರಿಯೆ ಏನಿರುತ್ತೆ?
ಶುಭಶ್ರೀ, ಈಗಾಗಲೇ ಕೆಲವೊಂದಿಷ್ಟು ಕಾರ್ಡ್ಗಳ ರದ್ದತಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಆಹಾರ ಸಚಿವ ಮುನಿಯಪ್ಪನವರು ಇಬ್ಬರು ಕೂಡ ಇದೇ ವಿಚಾರವಾಗಿ ಮಾತುಕತೆ ನಡೆಸಿದ್ದಾರೆ. ಪ್ರಮುಖವಾಗಿ ಕೆಲವೊಂದಿಷ್ಟು ಪರಿಷ್ಕರಣೆ ಮಾಡುವಂತಹ ಸಂದರ್ಭದಲ್ಲಿ ಯಾರು ಅರ್ಹರಿರ್ತಾರೆ ಅಂತವರಿಗೆ ತೊಂದರೆ ಆಗ್ಬಾರ್ದು ಅನ್ನುವಂತ ಕಾರಣಕ್ಕೋಸ್ಕರ ಚರ್ಚೆಗಳು ನಡೆದಿದೆ. ಹೀಗಾಗಿ ಯಾರಿಗೂ ತೊಂದರೆ, ಪ್ರಮುಖವಾಗಿ ಯಾರು ಅರ್ಹರಿರ್ತಾರೆ, ಬಡವರಿರ್ತಾರೆ ಅಂತವರಿಗೆ ಈ ಒಂದು ಪರಿಷ್ಕರಣೆಯಿಂದಾಗಿ ಕಣ್ತಪ್ಪಿನಿಂದಲೋ ಅಥವಾ ಕೆಲವೊಂದಿಷ್ಟು ಉದ್ದೇಶಪೂರ್ವಕವಾಗೋ ದುರುದ್ದೇಶಪೂರ್ವಕವಾಗಿ ಯಾವುದೇ ಕಾರ್ಡ್ ರದ್ದಾಗಬಾರ್ದು. ಹೀಗಾಗಿ ಅರ್ಹರಿಗೆ ಸರಿಯಾದಂತಹ ಫಲಾನುಭವಿಗಳು ಸಿಗುವಂತಹ ನಿಟ್ಟಿನಲ್ಲಿ ಈಗ ಒಂದು ಪ್ರಮುಖವಾದಂತಹ ಆದೇಶವನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಅದರಲ್ಲೂ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳ ಜೊತೆಗೆ ಖಡಕ್ಕಾದಂತಹ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಯಾರು ಸರ್ಕಾರಿ ನೌಕರರು ಮತ್ತು IT income tax ಅನ್ನ ಯಾರು ಕಟ್ತಾರೆ ಅಂತ ಅವರನ್ನ ಹೊರತುಪಡಿಸಿ, ಅಂದ್ರೆ ಸರ್ಕಾರಿ ನೌಕರರು ಕೂಡ ಈಗಾಗಲೇ BPL ಕಾರ್ಡ್ಗಳನ್ನ ಕೆಲವರು ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಕೂಡ ಕೆಲವೊಂದಿಷ್ಟು ಮಂದಿ ಈಗಾಗಲೇ BPL card ಅನ್ನ ತೆಗೆದುಕೊಂಡಿದ್ದಾರೆ. ಅಂತವರನ್ನ ಹೊರತುಪಡಿಸಿ ಉಳಿದವರು ಯಾರು ಇರ್ತಾರೆ ಅಂತವ್ರು ಈಗಾಗಲೇ BPL ಕಾರ್ಡ್ಗಳನ್ನ ರದ್ದು ಮಾಡಲಾಗಿದೆ. ಕೆಲವರು ಇದರಲ್ಲಿ ದೂರುಗಳನ್ನು ಹೇಳ್ತಿದ್ದಾರೆ. ನಮ್ಗೆ ಸಹಜವಾದಂತ ಈ ಕಾರ್ಡ್ಗಳಿತ್ತು, ಆದ್ರೆ ಇದರಲ್ಲಿ ಉದ್ದೇಶಪೂರ್ವಕವಾಗಿ ರದ್ದಾಗಿದೆ ಅಂತ. ಹೀಗಾಗಿ ಸರ್ಕಾರಿ ನೌಕರರು ಮತ್ತು IT ಕಟ್ಟುವಂತವರನ್ನ ಹೊರತುಪಡಿಸಿ ಉಳಿದವರ ಎಲ್ಲಾ ಕಾರ್ಡ್ಗಳು ಏನು ರದ್ದಾಗಿದೆ ಅದನ್ನ ಮತ್ತೆ ಮರುಸ್ಥಾಪಿಸೋದಕ್ಕೆ, ಅಂದ್ರೆ ಅವರಿಗೆ BPL ಕಾರ್ಡ್ಗಳನ್ನ APL ಆಗಿ ಏನ್ ಕನ್ವರ್ಟ್ ಮಾಡಲಾಗಿತ್ತು ಮತ್ತೆ ವಾಪಸ್ BPL ಆಗಿ ಕನ್ವರ್ಟ್ ಮಾಡೋದಕ್ಕೆ, ಅದನ್ನ ಮರುಸ್ಥಾಪಿಸೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಜೊತೆಗೆ ಅಧಿಕಾರಿಗಳು ಕೂಡ ನೇರವಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ, ಈ ರೀತಿ ಯಾರಿಗೂ ಕೂಡ ಮುಂದಿನ ದಿನಗಳಲ್ಲಿ ತೊಂದರೆ ಆಗಬಾರ್ದು, ಇದಕ್ಕೆ ಸ್ಪಷ್ಟವಾದಂತಹ ಗೌರ್ಮೆಂಟ್ ನೋಟಿಫಿಕೇಶನ್ಸ್ ಅಂದ್ರೆ ಏನಾಗಬೇಕಾಗಿದೆ ಸ್ಪಷ್ಟವಾದಂತಹ ನೋಟಿಫಿಕೇಶನ್ಸ್ ಅನ್ನ ಮಾಡಬೇಕಾಗಿದೆ ಅಂತ ಅವ್ರಿಗೂ ಸೂಚನೆ ಕೊಟ್ಟಿದ್ದಾರೆ. ಯಾರೇ ಅಧಿಕಾರಿಗಳು ಈ ತರ ಬಡವರ ಕಾರ್ಡ್ಗಳನ್ನ ರದ್ದು ಮಾಡಿದ್ದೇ ಆಗಲಿ ಅಥವಾ BPL ಕಾರ್ಡ್ಗಳನ್ನ ರದ್ದು ಮಾಡಿದ್ದೇ ಆಗಲಿ ಅಂತವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಈಗ IT ಕಟ್ಟೋರು ಹಾಗೂ ಸರ್ಕಾರಿ ನೌಕರರು ಅವರ ಕಾರ್ಡ್ಗಳನ್ನ ಮಾತ್ರ ರದ್ದು ಮಾಡೋದಕ್ಕೆ ಈಗ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲ ಪರಿಷ್ಕರಣೆಗಳಾಗ್ತಾ ಇದೆ. ಪರಿಷ್ಕರಣೆ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕರ ಅರ್ಹರನ್ನ ಟಾರ್ಗೆಟ್ ಆಗ್ಬಾರ್ದು ಅನ್ನುವಂತ ಕಾರಣಕ್ಕೋಸ್ಕರ ಈ ರೀತಿಯಾದಂತಹ ನಿರ್ಧಾರವನ್ನ ಈಗ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ.
ಓಕೆ, ಧನ್ಯವಾದ ಪ್ರಮೋದ್ ತಮ್ಮೆಲ್ಲ ಮಾಹಿತಿಗೆ.
ದೀಪಶ್ರೀ.